ವಿವಿಧ ಸಂಘ ಸಂಸ್ಥೆ ಸಂಯುಕ್ತಾಶ್ರಯದಲ್ಲಿ ಸೋಮವಾರ ಬೆಳಗ್ಗೆ ಹಮ್ಮಿಕೊಳ್ಳಲಾಗಿದ್ದ ಯುವಜನೋತ್ಸವ 2024 ಅಂಗವಾಗಿ ಎಚ್ಐವಿ ಮತ್ತು ಏಡ್ಸ್ ಜಾಗೃತಿಗಾಗಿ ಜಿಲ್ಲೆಯ ಕಾಲೇಜು ವಿದ್ಯಾರ್ಥಿಗಳಿಗೆ ಜಿಲ್ಲಾ ಮಟ್ಟದ ಮ್ಯಾರಥಾನ್ ಸ್ಪರ್ಧೆಗೆ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಜಿ.ಕೆ. ದಾಕ್ಷಾಯಿಣಿ ಹಸಿರು ಬಾವುಟ ಪ್ರದರ್ಶಿಸಿ ಚಾಲನೆ ನೀಡಿದರು. ನಂತರ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಜಿ.ಕೆ. ದಾಕ್ಷಾಯಿಣಿ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಏಡ್ಸ್ನಂತಹ ಕಾಯಿಲೆ ಯುವ ಜನಾಂಗದಲ್ಲಿ ಹೆಚ್ಚು ಕಾಣಿಸಿಕೊಳ್ಳುತ್ತಿದ್ದು, ಅದನ್ನು ತಡೆಯುವುದಕ್ಕಾಗಿ ಜಿಲ್ಲಾ ಮಟ್ಟದ ಮ್ಯಾರಥಾನ್ ಓಟ ಸ್ಪರ್ಧೆಯನ್ನು ಹಮ್ಮಿಕೊಳ್ಳಲಾಗಿದ್ದು, ಯುವ ಜನಾಂಗ ಸೇರಿದಂತೆ ಎಲ್ಲರಿಗೂ ಇದರ ಅರಿವು ಆಗಬೇಕು. ಕಾಯಿಲೆ ಬಂದ ಮೇಲೆ ಚಿಕಿತ್ಸೆ ಪಡೆದುಕೊಳ್ಳುವುದಕ್ಕಿಂತ ಮೊದಲೇ ಎಚ್ಚೆತ್ತುಕೊಂಡರೆ ಉತ್ತಮ ಎಂದು ಕಿವಿಮಾತು ಹೇಳಿದರು. ಇದರ ಸದುಪಯೋಗ ಎಲ್ಲರಿಗೂ ಸಿಗಲಿ ಎಂದು ಹಾರೈಸಿದರು. ಜಿಲ್ಲಾ ಆರೋಗ್ಯಾಧಿಕಾರಿ ಡಾಕ್ಟರ್ ಬಿಎನ್ ಶಿವಸ್ವಾಮಿ ಮಾತನಾಡಿ, ಜಿಲ್ಲೆಯಲ್ಲಿ ಎಚ್ಐವಿ, ಟಿಬಿ ಎರಡು ಕಾಯಿಲೆಗಳು ಕಡಿಮೆಯಾಗಬೇಕು. ಎಚ್ಐವಿಯಿಂದ ಯುವ ಜನಾಂಗ ತುಂಬಾ ತೊಂದರೆಗೆ ಸಿಲುಕುತ್ತಿದೆ. ಯುವ ಜನಾಂಗ ನಮ್ಮ ದೇಶದ ಆರ್ಥಿಕ ಬೆನ್ನೆಲುಬು. ಯುವಕರಿಗೆ ಏನಾದರೂ ಸಮಸ್ಯೆ ಆದರೆ ನಮ್ಮ ಆರ್ಥಿಕ ಮಟ್ಟ ಕುಸಿಯುತ್ತದೆ. ಈ ಕಾಯಿಲೆಯಿಂದ ಮೊದಲೇ ಜಾಗೃತರಾಗಿ ಕಾಯಿಲೆ ಬಾರದ ರೀತಿ ತಡೆಗಟ್ಟುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ ಎಂದರು. ನಾವು ಯುವ ಜನಾಂಗಕ್ಕೆ ಈ ಕಾಯಿಲೆ ಬಗ್ಗೆ ಹೆಚ್ಚಿನ ಪ್ರಚಾರ ನೀಡಿ ಕಾಯಿಲೆಗೆ ತುತ್ತಾಗದಂತೆ ಅವರನ್ನು ರಕ್ಷಣೆ ಮಾಡುವುದು ನಮ್ಮೆಲ್ಲರ ಕರ್ತವ್ಯ. ಇಂತಹ ಜಾಗೃತಿ ಮೂಡಿಸುವುದರಿಂದ ಈ ಕಾಯಿಲೆಯಿಂದ ಹೊರ ಇಡಬಹುದು ಎಂದು ಅಭಿಪ್ರಾಯಪಟ್ಟರು. ಭಾರತೀಯ ವೈದ್ಯಕೀಯ ಸಂಘದ ಕಾರ್ಯದರ್ಶಿ ದಿನೇಶ್ ಬೈರೇಗೌಡ ಮಾತನಾಡಿ, ದೈಹಿಕವಾಗಿ, ಮಾನಸಿಕವಾಗಿ, ಸಾಮಾಜಿಕವಾಗಿ ಮನುಷ್ಯ ಸದೃಢರಾಗಿದ್ದರೆ ದೇಶ ಮತ್ತು ನಮ್ಮ ವಿಶ್ವ ಒಳ್ಳೆ ಮಟ್ಟದಲ್ಲಿ ಇರುತ್ತದೆ. ಏಡ್ಸ್ ಎನ್ನುವ ಮಾರಕ ದಿನೇ ದಿನೇ ಹೆಚ್ಚಾಗುತ್ತಾ ಹೋಗುತ್ತಿದೆ. ಜೊತೆಯಲ್ಲಿ ಟಿಬಿ ಕಾಯಿಲೆ ಕೂಡ ಗಣನೀಯವಾಗಿ ಏರಿಕೆಯಾಗಿದೆ ಎಂದು ಬೇಸರ ವ್ಯಕ್ತಪಡಿಸಿದರು. ಮನುಷ್ಯ ಆರೋಗ್ಯವಾಗಿಡಲು ಎಲ್ಲರೂ ಕೈಜೋಡಿಸಿ ಎಂದು ಕರೆ ಕೊಟ್ಟರು. ಜಾಥಾದಲ್ಲಿ ಜಿಲ್ಲಾ ಕ್ಷಯ ಮತ್ತು ಏಡ್ಸ್ ನಿಯಂತ್ರಣಾಧಿಕಾರಿ ಡಾಕ್ಟರ್ ಬಿ ಸಂಧ್ಯಾ, ಕುಷ್ಠರೋಗ ನಿಯಂತ್ರಣಾಧಿಕಾರಿ ಡಾಕ್ಟರ್ ನಾಗೇಶ್ ಪಿ ಆರಾಧ್ಯ, ಜಿಲ್ಲಾ ಸರ್ವೇಕ್ಷಣಾಧಿಕಾರಿ ಡಾಕ್ಟರ್ ಶಿವಶಂಕರ್, ಜಿಲ್ಲಾ ರೋಗ ನಿಯಂತ್ರಣಾಧಿಕಾರಿ ಡಾಕ್ಟರ್ ನಾಗಪ್ಪ, ಭಾರತೀಯ ರೆಡ್ ಕ್ರಾಸ್ ಕಾರ್ಯದರ್ಶಿ ಶಬೀರ್ ಅಹಮದ್, ರೋಟರಿ ವಲಯ ಗವರ್ನರ್ ನಿರ್ಮಲ್ ಕುಮಾರ್, ಹಾಸನ ಲಯನ್ಸ್ ಕ್ಲಬ್ ಅಧ್ಯಕ್ಷ ಐಜಿ ರಮೇಶ್, ಕಾರ್ಯದರ್ಶಿ ಬಿಎಂ ರವಿಕುಮಾರ್, ಖಜಾಂಚಿ ಸಿಬಿ ನಾಗರಾಜ್, ವೆಂಕಟೇಗೌಡ, ಲಯನ್ಸ್ ಕ್ಲಬ್ ಹಾಸನಾಂಬ ಅಧ್ಯಕ್ಷ ರಂಗಸ್ವಾಮಿ, ವಲಯ ಅಧ್ಯಕ್ಷ ಎಚ್ಎಸ್ ಶಿವಸ್ವಾಮಿ, ತಿಮ್ಮರಾಯ ಶೆಟ್ಟಿ, ಕೇಶವಮೂರ್ತಿ, ಟೈಗರ್ ಗ್ರೂಪ್ನ ಕಾರ್ಯದರ್ಶಿ ನಿಶ್ಚಯ್ ಭರತ್, ಇನ್ನರ್ವಿಲ್ ಕ್ಲಬ್ ಹಾಸನ್ ಗೋಲ್ಡ್ ಅಧ್ಯಕ್ಷೆ ಡಾಕ್ಟರ್ ತನುಜ ಮತ್ತು ತಂಡದವರು ಸೇರಿದಂತೆ ಇತರರು ಉಪಸ್ಥಿತರಿದ್ದರು. TV 46 Malenadu news, Hassan.
ಯುವ ಜನಾಂಗ ನಮ್ಮ ದೇಶದ ಆರ್ಥಿಕ ಬೆನ್ನೆಲುಬು. ಯುವ ಜನಾಂಗಕ್ಕೆ ಏನಾದರೂ ತೊಂದರೆ ಆದರೆ ನಮ್ಮ ಆರ್ಥಿಕ ಮಟ್ಟ ಕುಸಿಯುತ್ತೆ. ಆದ್ದರಿಂದ ಈ ಕಾಯಿಲೆಯಿಂದ ಜಾಗೃತರಾಗಿ ಇದನ್ನು ಬರದೇ ಇರೋದಂಗೆ ತಡೆಗಟ್ಟೋದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಆಗಿರುತ್ತೆ. ಆದ್ದರಿಂದ ನಾವು ಹೆಚ್ಚು ಹೆಚ್ಚಿಗೆ ಯುವ ಜನರಲ್ಲಿ ಇದಕ್ಕೆ ಪ್ರಚಾರ ಕೊಟ್ಟು ಈ ಕಾಯಿಲೆಗೆ ತುತ್ತಾಗದಂತೆ ಅವರನ್ನು ಪಾರ್ ಮಾಡೋದು ನಮ್ಮೆಲ್ಲರ ಕರ್ತವ್ಯ ಆಗಿರುತ್ತೆ. ಆದ್ದರಿಂದ ವಿವಿಧ ರೀತಿಯಲ್ಲಿ ಜಾಗೃತಿನ ಮೂಡಿಸ್ತಾ ನಾವು ಯುವ ಜನಾಂಗದಲ್ಲಿ ಈ HIV ಬಗ್ಗೆ ಮತ್ತು TB ಬಗ್ಗೆ ನಾವು ಹೆಚ್ಚು ಹೆಚ್ಚಿಗೆ ಅವರಿಗೆ ಎಚ್ಚರಿಕೆ ಮತ್ತು ಅರಿವನ್ನು ಮೂಡಿಸೋದ್ರಿಂದ ಈ ಕಾಯಿಲೆಯಿಂದ ಅವರನ್ನ ದೂರ ಇಡ್ಬೋದು ಅಂತ ಹೇಳ್ತಾ, ಇದು ಒಂದು ಮ್ಯಾರಥಾನ್ ಯಶಸ್ವಿಯಾಗಲಿ ಅಂತ ನಾನು ಬಯಸ್ತೇನೆ.
ಕಾರ್ಯಕ್ರಮನ ಹಮ್ಮಿಕೊಂಡು ಈ ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಯಾವುದ್ರ ಬಗ್ಗೆ ಅಂದರೆ HIV. ಇತ್ತೀಚಿನ ದಿನಗಳಲ್ಲಿ ಈಗಾಗಲೇ ತಾವು ತಿಳ್ಕೊಂಡ ಹಾಗೆ ಯುವ ಜನಾಂಗದಲ್ಲಿ ಹೆಚ್ಚು ಒಂದು ಏಡ್ಸ್ ಬರ್ತಾ ಇರುವಂಥದ್ದು, ಒಂದು HIV positive ಆಗ್ತಾ ಇರೋದು. ಅದನ್ನು ತಡೀಲಿಕ್ಕೋಸ್ಕರ ಈ ಒಂದು ಮ್ಯಾರಥಾನ್ ಸ್ಪರ್ಧೆಯನ್ನು ರೆಡ್ ಕ್ರಾಸ್ ಸಂಸ್ಥೆಯವರು ಏರ್ಪಡಿಸಿ ಜನರಿಗೆ ಎಲ್ಲ, ಅಂದರೆ ಜನರು ಅಂದರೆ ಮಕ್ಕಳಿಂದ ಹಿಡಿದು, ಮಕ್ಕಳು ಮೀನ್ಸ್ ಯುವ ಜನಾಂಗ, ಅಲ್ಲಿಂದ ಹಿಡಿದು ಎಲ್ಲರಿಗೂ ಕೂಡ ಈ ಒಂದು ಅರಿವು ಆಗಬೇಕು. ಮತ್ತು precaution is more than cure. ಅಂದರೆ ನಾವು ಆ ಕಾಯಿಲೆ ಬಂದ ನಂತರ ಅದನ್ನು ಚಿಕಿತ್ಸೆ ಪಡ್ಕೊಳ್ಳೋಕ್ಕಿಂತ ಆ ಕಾಯಿಲೆ ಬರದೇ ಇರೋ ರೀತಿ ನಾವು ತಡೆಯುವಂಥದ್ದು ತುಂಬ ಒಳ್ಳೆಯದು. ಈ ಒಂದು ತಿಳುವಳಿಕೆ ಎಲ್ಲರಿಗೂ ಬರಬೇಕು ಅಂತ ಹೇಳಿ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿದ್ದಾರೆ. ಇದು ಒಂದು ಸದುಪಯೋಗ ಆಗಲಿ, ಎಲ್ಲ ಜನರಿಗೂ ಕೂಡ ಸದುಪಯೋಗ ಆಗಲಿ ಅಂತ ಹೇಳಿ ನಾನು ಮಾತುಗಳನ್ನ ಮುಗಿಸ್ತೀನಿ. ಎಲ್ರಿಗೂ ನನ್ನ ನಮಸ್ಕಾರ.